ಬಿಜೆಪಿ ನಾಯಿಗೆ ನಿಲ್ಸಿದ್ರು ನಾನು ನಾಯಿಗೆ ಓಟ್ ಹಾಕೋದು.
ಮಂತ್ರಿ ಆಗ್ಬೇಕು?
ಮೋದಿನೇ ಆಗ್ಬೇಕು.
ಮೋದಿನೇ ಆಗ್ಬೇಕಾ? ರಾಹುಲ್ ಗಾಂಧಿ ಅಲ್ವಾ?
ರಾಹುಲ್ ಗಾಂಧಿ ಏನಕ್ಕೆ?
ಯಾಕಣ್ಣ ಮೋದಿನೇ ಆಗ್ಬೇಕು?
ಮಳೆ ಬೆಳೆ ಎಲ್ಲ ಏನಿಲ್ಲ, ಎತ್ತಿಲ್ಲ.
ಮೋದಿನೇ ಯಾಕೆ ಆಗ್ಬೇಕು? ನಿಮ್ಮ ಓಟು ಬಿಜೆಪಿಗೆ ಅಂತ ಹೇಳ್ತಾ ಇದ್ದೀರಿ, ಮೋದಿನೇ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ.
modi ಮತ್ತೆ modi ಸರ್ಕಾರ ಬರಬೇಕು ನಮಗೆ ಅನುಕೂಲಕ್ಕೆ.
ಹಾಂ ಹಾಂ
modi ಸರ್ಕಾರ ಬಂದ್ರೆ ನಮಗೆಲ್ಲ ಅನುಕೂಲ.
ಹಾಂ ಹಾಂ
ನಿಂತ್ಕೊಂಡ್ರೆ ಚಂದ.
ಹಾಂ
ಈಗ ಅವ್ರು ನಿಂತಿದ್ದಾರೆ.
ಹಾಂ.
ನೀವು ನಮ್ಮ ಬಿಜೆಪಿ ನಾಯಿಗೆ ನಿಲ್ಸಿದ್ರು ನಾನು ನಾಯಿಗೆ ಓಟ್ ಹಾಕೋದು.
ಸರ್, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಏನಿಸ್ತಾ ಇದೆ ಈಗ? ಯಾರಿಗೂ ನಿಮ್ಮ ಮತ?
ನಮ್ಮ ಮತ ಮೋದಿಗೆ.
ಮೋದಿಗೆ.
ಸಿದ್ದರಾಮಯ್ಯನವರು 2000 ಕೊಡ್ತಾರೆ, ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲನೂ ಮಾಡ್ಯಾರಲ್ವಾ?
ಹಾಂ ಹಾಂ ಹಾಂ
ಅದಕ್ಕೆಲ್ಲಕ್ಕೂ ಅವ್ರ ಸ್ಕೀಮ್ನ ಉನ್ನತ ಮಟ್ಟಕ್ಕೆ ತಗೋಬೇಕು ಅಂದ್ರೆ modi ಅವ್ರ ಸ್ಕೀಮ್ಗಳೇ ಕಾರಣ. ಡಿಜಿಟಲೀಕರಣ ಮಾಡದೆ ಹೋಗಿದ್ರೆ ಅವ್ರದ್ದೆಲ್ಲಿ ಕರೆಕ್ಟಾಗಿ ಜನಗಳಿಗೆ ದುಡ್ಡು ಹೋಗ್ತಿತ್ತು. ಹಿಂದಿನ ಕಾಲದವ್ರಂಗೆ 2000 ರೂಪಾಯಿ ಅಲ್ಲಿ ಇಲ್ಲಿ ಸೈನ್ ಹಾಕ್ಬೇಕಾಗೋದು, ದುಡ್ಡು ತಗೋಬೇಕಾಗೋದು, ಅದಕ್ಕೆ ಕಮಿಷನ್ ಕೊಡ್ಬೇಕಾಗೋದು.
ಹಾಂ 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 ಹಾಂ
ಈಗ ಆಧಾರ್ ಕಾರ್ಡು modi ಮಾಡದೆ ಹೋಗ್ಯಾರ ಇವತ್ತು ಬಸ್ಗಳಿಗೆ ಫ್ರೀ ಅಂತ ಇಮಿಡಿಯೇಟಾಗಿ ಇವತ್ತು ಮಾಡಿದ ತಕ್ಷಣ ನಾಳೆ ಇಮಿಡಿಯೇಟಾಗಿ ಆಕ್ಷನ್ ತಗೊಂಡ್ರು.
ಹ್ಞೂ
ಅವೆಲ್ಲ ಮಾಡದೆ ಹೋಗ್ಯಾರ. ಅವೆಲ್ಲ ಬೇಸಿಕ್ ಮಾಡ್ಕೊಡ್ದವ್ರು ಏನೂ ಮಾಡೋಕ್ಕಾಯ್ತಿಲ್ಲ. ಆ ಬೇಸಿಕ್ ಮಾಡೋಕ್ಕೆ modi ಬೇಕು.
ಅದಕ್ಕೆ modi ಬೇಕು ಅಂತ. ಅಂದ್ರೆ ಈಗ ಇವರು 2000 ರೂಪಾಯಿ ಕೊಡ್ತಾ ಇರುವಂಥದ್ದು ಕೂಡ.
2000 ರೂಪಾಯಿ ಒಂದೇ ಅಲ್ಲ, ಇವ್ರು ಯಾವುದೇ ಸ್ಕೀಮ್ ತಗೊಬಂದ್ರು ಅವ್ರ ಅಡಿನ ಬೇಸ್ಮೆಂಟ್ ಹಾಕೊಟ್ರೆ ಮಾತ್ರ ಮೇಲ್ಗಡೆ ಕಟ್ಟಕ್ಕಾಗೋದು. ಉಳ್ಕಲ್ ಬಾಡಿ ಬೇಸ್ಮೆಂಟ್ ಹಾಕಕ್ಕಂತ ಆಗಲ್ಲ.
ನಿಮ್ಮ ಮತ modi.
modi.
ನಿಮ್ಮ ಪ್ರಕಾರ ಮತ್ತೆ ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ.
ಹೌದು, ಜನೌಷಧಿ ಮಾಡ್ಯಾರ, 5 ಲಕ್ಷ ಜನಗಳಿಗೆ ಫ್ರೀ ಮಾಡ್ಯಾರ.
ಹಾಂ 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 ಹಾಂ.
ಉಪಯೋಗಿಸ್ಕೊಳಕ್ ಉಪಯೋಗಿಸ್ಕೊತಾರ. ನಾವು ಉಪಯೋಗಿಸ್ಕೊಳಕ್ಕಾಗೋದಕ್ಕೆ ನಂಗೆ ಏನು ಮಾಡಿಲ್ಲ modi ಅಂತಂದ್ರೆ modi ಬಂದು ನನಗೆ ಮಾಡ್ಕೊಂಡು ನಾವು ಮಾಡ್ಸ್ಕೋಬೇಕು.
ಹಾಗೆ ಅಂದ್ರೆ ನೀವು ಯಾವುದೇ ಪಕ್ಷದ
ಯಾವುದೇ.
ನಮಸ್ಕಾರ ಅಣ್ಣ.
ಈಗ ಎಲೆಕ್ಷನ್ ಬರ್ತೈತಲ್ಲ, ನಿಮ್ಮ ಮತ ಯಾರಿಗೆ? ಪ್ರಧಾನಮಂತ್ರಿ modi ಅವರಾಗ್ಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ ಅಂತ ನಿಮ್ಮ ಅನಿಸಿಕೆ?
ನಮಗೆ ರಾಹುಲ್ ಗಾಂಧಿ ಆಗಬೇಕು ಅಂತ.
ರಾಹುಲ್ ಗಾಂಧಿಯಾ?
ಇಷ್ಟು ದಿನ modi ಅವರು ನಡ್ಸಾರಲ್ವ, ಇವ್ರು ಒಂದು ಸ್ವಲ್ಪ ದಿನ ಅನ್ಭವಿಸ್ಲಿ ಬಿಡು.
ಹಾಂ, ಅಲ್ಲ, ಅವ್ರು ಅನುಭವಿಸೋದಕ್ಕೆ ಏನಿಲ್ಲ, ಅದೇನು ಸುಖದ ಸುಪ್ಪತ್ತಿಗೆ ಅಲ್ಲ, ಈಗ ದೇಶಕ್ಕೆ ಒಳ್ಳೇದಾಗಬೇಕು,
ಆಯಿತು, ದೇಶಕ್ಕೆ ಎಲ್ಲ ಒಳ್ಳೇದಾಗಲಿ. ಅವ್ರು ಬಂದಾಗಲೂ ಒಳ್ಳೇದ ಮಾಡಲಿ, ಇವ್ರು ಬಂದು ಇವರು ಒಂದು ಸ್ವಲ್ಪ ದಿನ ಒಳ್ಳೇದು ಮಾಡಲಿ ಬಿಡು.
ಇವ್ರು ಒಳ್ಳೇದು ಮಾಡಲಿ ಅಂತ. ಹಾಂ, ಅದೇ ಇವರು ಯಾಕೆ ಆಗಬೇಕು?
ಅವ್ರೊಬ್ಬರೇ ಏನು ಮಾಡೋದು? ಇವ್ರು ಇಷ್ಟು ದಿನ modi ನಡ್ಸ್ಕೊಯ್ತಾ ಇದ್ರು, ಇವಾಗ ಇವ್ರು ಒಂದು ಸ್ವಲ್ಪ ದಿನ ನಡೆಸ್ಲಿ ಬಿಡು.
ಯಾರು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಅವ್ರು ಹೇಳೇ ಇಲ್ವಲ್ಲ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ. ಕಾಂಗ್ರೆಸ್ ಅವ್ರು ಯಾರು ಪ್ರಧಾನಮಂತ್ರಿ ಅಂತ ಹೇಳೇ ಇಲ್ವಲ್ಲ ಇನ್ನು.
ಹೇಳ್ತಾರಲ್ಲ ಮತ್ತೆ modi modi ಅಂತಾನೆ ಹೇಳೋರ?
ಹಾಂ, modi ಅವಾಗಿಂದ modi modi ಅಂತಲೇ ಹೇಳ್ತಾ ಇರೋದು.
ನೋಡೋಣ, ಯಾರು ಯಾರು ಬಂದರೂ ಒಳ್ಳೇದಾಗಲಿ ಬಿಡು.
ಅಲ್ಲ, ನಿಮ್ಮ ಮತ ಯಾರಿಗೆ?
ನಮ್ಮ ಹತ್ರ ರಾಹುಲ್ ಗಾಂಧಿಗೆ.
ಮಂತ್ರಿ ಆಗ್ಬೇಕು?
ಮೋದಿನೇ ಆಗ್ಬೇಕು.
ಮೋದಿನೇ ಆಗ್ಬೇಕಾ? ರಾಹುಲ್ ಗಾಂಧಿ ಅಲ್ವಾ?
ರಾಹುಲ್ ಗಾಂಧಿ ಏನಕ್ಕೆ?
ಯಾಕಣ್ಣ ಮೋದಿನೇ ಆಗ್ಬೇಕು?
ಮಳೆ ಬೆಳೆ ಎಲ್ಲ ಏನಿಲ್ಲ, ಎತ್ತಿಲ್ಲ.
ಮೋದಿನೇ ಯಾಕೆ ಆಗ್ಬೇಕು ಹೇಳಿ?
ಅಯ್ಯ, ಮೋದಿನೇ ಆಗ್ಬೇಕು. ಅವ್ನು ಇದ್ರೆ ರಾಜ ನಂಬರ್ 1 ಮಾಡ್ತಾನಪ್ಪ, ನಮ್ಮ ಭಾರತ ದೇಶನೇ ನಂಬರ್ 1 ಮಾಡ್ತಾನೆ. ಜನಗಳಿಗೆ ಗೊತ್ತಿಲ್ಲ.
ಈಗ Mysore ಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಯದುವೀರ್ ಒಡೆಯರ್ ಅವರಿಗೆ ಬಿಜೆಪಿ ಕಡೆಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ MP ಎಲೆಕ್ಷನ್ಗೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಮಹಾರಾಜರು ಕಂಟೆಸ್ಟ್ ಮಾಡ್ತಾ ಇರುವಂತ ವಿಚಾರ?
ಅವರು ರಾಜಕೀಯಕ್ಕೆ ಬರ್ದೆ ಹೋದ್ರು ರಾಜರು ರಾಜರ ಥರನೇ ಇರ್ಬೇಕು ಹೊರ್ತು ಅವ್ರು ಇಲ್ಲಿ ಬಂದು ಇದು ಮಾಡೋದು ಸರಿ ಇಲ್ಲ ಸರ್, ಬರಬಾರ್ದು.
ಹೌದು, ಹೌದಾ?
ಅದ್ರ ಬದಲು ಒಂದು ಒಬ್ಬ ಇವ್ರಿಗೆ ಸಿಂಹ ಕೊಡಬೇಕಾಗಿತ್ತು ಅವ್ರಿಗೆ.
ಕೊಟ್ಟಿಲ್ಲ.
ಇದು ಭಾರಿ ತಪ್ಪು ಮಾಡೋರು ಅವರು.
ಈಗ
ಪ್ರತಾಪ ಸಿಂಹನ ಕೊಟ್ಟಿದ್ರೆ.
ಸಿದ್ದರಾಮಯ್ಯ.
ಯಾರು ಪ್ರಧಾನಮಂತ್ರಿ ಆಗ್ಬೇಕು? ಈಗ ಎಲೆಕ್ಷನ್ ಬರ್ತೈತೆ, MP election.
Siddaramaiah.
Siddaramaiah ಎಲ್ಲ ನಿಲ್ಲಲ್ಲ, ರಾಹುಲ್ ಗಾಂಧಿ ಇಲ್ಲ modi?
Siddaramaiah.
ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕ?
ಹಾಂ, ಕಾಂಗ್ರೆಸ್.
ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷದ ರಾಹುಲ್.
ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀರಾ ಓಟು? ಸರಿ ಸರಿ, ಆಯ್ತು. ಇದೆಯಾ ವೋಟಿಂಗ್ ಲಿಸ್ಟಲ್ಲಿ ಇದೆಯಾ?
ಓಟ ಐತೆ.
ಯಾರಿಗೆ ಮತ ನಿಮ್ಮ ಮತ? ಈಗ MP election ಬರ್ತೈತಲ್ಲ, ಮೋದಿನ ರಾಹುಲ್ ಗಾಂಧಿನ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಬಯಸ್ತೀರಿ?
ನಾವ್ ಯಾರಿಗೂ ಹಾಕೋದೇ ಇಲ್ಲ ಬೋಣ.
ಹಾಂ.
ನಾವ್ ಯಾರಿಗೂ ಹಾಕೋದೇ ಇಲ್ಲ.
ರಾಹುಲ್ ಗಾಂಧಿ.
ಹಾಂ.
ರಾಹುಲ್ ಗಾಂಧಿಗೆ ನಮ್ಮ ಮತ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ ನಿಮ್ಮ ಮತ. ನಿಮ್ಮದು?
ನಮ್ದು ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.